ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಲಕ್ಷ್ಮಣ್ ಫಕೀರಪ್ಪ ಕುಂಟಮಣ್ಣವರು ಇವರನ್ನಾದರೂ ನಮ್ಮ ಕಮಿಟಿಯ ಪರವಾಗಿ ಈ ವೇದಿಕೆಗೆ ಸ್ವಾಗತ ಬಯಸುತ್ತಾ, ಅದೇ ರೀತಿಯಾಗಿ ಇಲ್ಲಿ ವೇದಿಕೆ ಮೇಲೆ ಕೆಂಚಪ್ಪನ ಸೂರಣ್ಣವರು ಇವರಾದರೂ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇವೆ. ಕೆಂಚಪ್ಪನ ಸೂರಣ್ಣವರು ಇವರಾದರೂ ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಅದೇ ರೀತಿಯಾಗಿ ಈ ನಾಟಕದ ಮಾಲಕರಾದಂಥ ಬಸಪ್ಪ ಮಲ್ಲಾಡಿ ಇವರಿಗೂ ನಾವು ಈ ಗ್ರಾಮದ ಗುರು ಹಿರಿಯರ ಪರವಾಗಿ ಹಾಗೂ ನಾಟಕದ ಮಾಲಕರ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೇವೆ. ಅದೇ ರೀತಿಯಾಗಿ ನಮ್ಮ ಗ್ರಾಮದ ಹಿರಿಯರು ಹಾಗೂ ಒಂದು ಕಾರ್ಯಕ್ರಮಗಳಲ್ಲಿ ಅಗದಿ ಆಸಕ್ತಿಯಿಂದ ತೊಡಗಿಸಿಕೊಳ್ಳುವಂಥದ ರಮೇಶನ ಪೂಜಾರಿ ಇವರನ್ನಾದರೂ ನಾವು ಕಮಿಟಿಯವರ ಪರವಾಗಿ ಸ್ವಾಗತಿಸ್ತೇವೆ. ಅದೇ ರೀತಿಯಾಗಿ ನಮ್ಮ ಮಾವನಾದಂಥ ವಿಟ್ಟಪ್ಪ ಮಾವ ತಡಸಲೂರು ಇವರನ್ನಾದರೂ ಕಮಿಟಿಯ ಪರವಾಗಿ ಸ್ವಾಗತಿಸುತ್ತಾ, ನಮ್ಮ ಸಹೋದರರಾದಂಥ ಯಲ್ಲಪ್ಪಣ್ಣ ನಾಯ್ಕರವರು, ಅವರು ಕಲಾವಿದರು, ಕಲೆಯಲ್ಲಿ ಅವ್ರದ್ದೇ ಆದಂಥ ಒಂದು ಛಾಪ್ ಮೂಡಿ ನಮ್ಮ ಗ್ರಾಮವನ್ನು ಹಿರೇಬುದ್ನೂರು ಗ್ರಾಮವನ್ನು ಉತ್ತುಂಗಕ್ಕೆ ಬೆಳೆಸಿ ಎಲ್ಲಿ ಹೋದಲ್ಲಿ ಹಿರೇಬುದ್ನೂರು ಅಂತಂದ್ರೆ ಯಲ್ಲಪ್ಪಣ್ಣನ ಮುಖ ತೋರುವಂಥ ತಮ್ಮ ಕಲಾಶಕ್ತಿಯಿಂದ ತೋರಿಸಿಕೊಟ್ಟಿದ್ದಾರೆ. ಅವರಿಗೂ ಈ ಕಮಿಟಿಯ ಪರವಾಗಿ ಸ್ವಾಗತವನ್ನು ಬಯಸ್ತೀವಿ. ಅದೇ ರೀತಿಯಾಗಿ ಗ್ರಾಮದ ಹಿರಿಯರಾದಂಥ ದೊಡ್ಡಪ್ಪವ ತಳವಾರ ಇವರನ್ನಾದರೂ ನಮ್ಮ ಕಮಿಟಿಯ ಪರವಾಗಿ ಸ್ವಾಗತವನ್ನು ಬಯಸ್ತೀವಿ. ಗ್ರಾಮದ ಹಿರಿಯರು ಹಾಗೂ ನನ್ನ ಅಣ್ಣನಾದಂಥ ಕೆಂಚಪ್ಪಣ್ಣ ಸೂರಣ್ಣವರು ಇವರನ್ನಾದರೂ ನಾವು ಕಮಿಟಿಯ ಪರವಾಗಿ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿಯಾಗಿ ಸರ, ಇವತ್ತು ಈ ಕಾರ್ಯಕ್ರಮ ಎಲ್ಲ ನಡೀತೈತಿ, ಇಲ್ಲಿ ಚೆಂದಾಗಿ ಹೋಗ್ತೈತೆ ಅನ್ನೋಂಥ ಕಾರಣ ಬುನಾದಿ, ಆ ಬುನಾದಿ ಆ ಬುನಾದಿಯನ್ನು ಹಾಕಿ ಕೊಡಲಿಕ್ಕೆ ಅನುವು ಮಾಡಿಕೊಟ್ಟಂಥವ್ರು ನಮ್ಮ ವಿಠಲ್ ಗೌಡರು. ಅವರು ಕರೆದು ನಾವು ಗುಡಿ ಕಟ್ಟಲಿಕ್ಕೆ ಜಾಗವನ್ನು ಕೊಡ್ತೇನೆ, ನೀವು ಗುಡಿ ಕಟ್ಟಿ ಬೆಳೆಸಿ ಅಜ್ಜನ ಪೌಡನ್ನು ಜನಕ್ಕೆ ತಿಳಿಸೋಣ ಅಂತ ಹೇಳಿದಾಗ ಅವರು ಗುಡಿ ಕಟ್ಟಲಿಕ್ಕೆ ನಮ್ಗೆ ಅನುವು ಮಾಡಿಕೊಟ್ರು, ಆ ಜಾಗ ಕೊಟ್ಟರು. ಅವರಿಗೆ ನಮ್ಮ ಕಮಿಟಿ ಧನ್ಯವಾದ ತಿಳಿಸುತ್ತಾ ಈ ಕಮಿ ಈ ಸ ಸಮಾರಂಭಕ್ಕೆ ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಇನ್ನೇನು ನಾವು ಹೇಳಿ ಮಾಡ ಭಾಳ ಮಾಡ್ಬೇಡ. ಮೂರು ವರ್ಷ ಈ ಜಾತ್ರೆಯನ್ನು ಮಾಡೋಣ, ಹೋದ ವರ್ಷ ದೇವರ ತಂದೀವಿ, ಈ ವರ್ಷ ಜಾತ್ರೆ ಮಾಡೋಣ, ಇನ್ನೊಂದು ವರ್ಷ ಮಾಡೋಣ ಅಂತ ಹೇಳಿ ಹಿರಿಯರೆಲ್ಲ ಕಮಿಟಿ ಅವ್ರು ಮಾತಾಡ್ಕೊಂಡ ಈ ಟೈಮ್ದಾಗ ಇಡ್ಬೇಕಾಗ್ಯದ. ಒಂದಷ್ಟು ಮಂದಿ ಅಂತಿರ್ತಾರೋ, ಈ ದಿನದಾಗ ಯಾಕೆ ಜಾತ್ರೆ ಇಟ್ರಿ, ಮಳಿ ಬರ್ತದ ಇದಾಕತ್ತ, ಏನೋ ಕಾಲಘಟ್ಟದಿಂದ ಕೂಡಿ ಬಂದದ. ಪೂರ್ವಾನದ ನಮ್ಮ ಎಷ್ಟೋ ಶತಮಾನ ಕಾಲದಿಂದ ನಮ್ಮ ಹಿರಿಯರ ಕಾಲದಿಂದ ದೇವರ ನೆಲೆಗುದ್ದಿದ್ದು ಬಿದ್ದಿತ್ತು. ಈಗ ಎಲ್ಲರೂ ಈ ನಮ್ಮ ಯುವಕರ ಕುರಿಗಾರಗಳ ಎಲ್ಲರ ಶ್ರಮದಿಂದ ಇವತ್ತು ಗುಡಿಯಾಗಿ ಭಗವಂತ ಬಂದು ನೆಲೆಸಿದ್ದಾನ. ಈಗ ನಾವು ಜಾತ್ರೆಯನ್ನು ಇನ್ನೂ ಒಂದು ವರ್ಷ ಇದೇ ಟೈಮಿಗೆ ಮಾಡ್ತೀವಿ. ಅತ್ತ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಬೇಸಿಗೆಯೊಳಗೆ ಜಾತ್ರೆಯನ್ನು ಇಟ್ಕೊಂಡು ಅಂತ ಹೇಳ್ತಾ ದೈವದವರಲ್ಲಿ ಹೇಳಿದ್ದಾರೆ.
ದರ್ಯಪ್ಪಣ್ಣ ಸೂರಣ್ಣವರ್, ಅದೇ ರೀತಿಯಾಗಿ ಲಕ್ಷ್ಮಣ್ಣ ಸೂರ ಸರ್ವಿ ಇವರಾದ್ರೂ ವೇದಿಕೆ ಬರುವಂತ ಕೇಳ್ಕೊತೀವಿ. ಈ ವಿಠಲ್ ದೇವರ ಪೂಜಾರಿ ಅವರಿಂದ ಹಾಗೂ ಭಕ್ತರಿಂದ ಸರಸ್ವತಿ ಪೂಜಾ ಕಾರ್ಯಕ್ರಮ ನಡೆಸಿಕೊಳ್ಬೇಕಂತ ಕೇಳ್ಕೊಳ್ತೀವಿ. ಓಂ ಓಂ.
ಪೂಜೆಯನ್ನು ನೆರವೇರಿಸಿಕೊಟ್ಟಂಥ ಎಲ್ಲ ಗಣ್ಯಮಾನ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮುಂದಿನ ಕಾರ್ಯಕ್ರಮ ಮಾಲಾರ್ಪಣೆ. ನಮ್ಮ ಎಲ್ಲ ಯುವಕರು ಬಂದು ಮಹನೀಯರಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಗೌರವ ಸಲ್ಲಿಸಬೇಕಂತ ಕೇಳ್ಕೊತೀನಿ. ಲಕ್ಷ್ಮಣನ ಸರ್ವಿಯವರಿಗೆ ಪ್ರವೀಣ್ ತಡಸಲೂರಿಯವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ದರ್ಯಪ್ಪ ಸೂರಣ್ಣವರಿವರಿಗೆ ಲಿಂಬಣ್ಣ ಗಿರಣ್ಣವರಿವರಿಂದ. ಅದೇ ರೀತಿಯಾಗಿ ಕೆಂಚಪ್ಪನ ಸೂರಣ್ಣವರಿಗೆ ಸತ್ಯಪ್ಪ ಗಿಡಮಣಿಯವರಿಂದ.
ದಿರು ತಂಬೂರಿ ಸರಸ ಸಂಗೀತದ ಕುರುಹುಗಳರಿಯದೆ ಸರಸ ಸಂಗೀತದ
ಅದೇ ರೀತಿಯಾಗಿ ಗ್ರಾಮದ ಹಿರಿಯರಾದಂಥ ಇನ್ನೋರ್ವ ದೊಡ್ಡಪ್ಪ ತಳವಾರಿಯವರಿಗೆ ಚಂದ್ರಪ್ಪ ಬಬ್ಲಿನವರಿವರಿಂದ.
ಇರು ತಂಬೂರಿ ತರವಲ್ಲ
ಬೈ ಕಲಾವಿದರಾದಂಥ ಯಲ್ಲಪ್ಪಣ್ಣ ನಾಯಕರ್ ಇವರಿಗೆ ನಾಗಪ್ಪ ತಡಸಲೂರು ಇವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ಮಾವನಾದ ವಿಟ್ಟಪ್ಪ ತಡಸಲೂರು ಇವರಿಗೆ ಬೀರಪ್ಪ ಪೆಡ್ಡಣ್ಣವ್ರ ಇವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ರಮೇಶನ ಪೂಜಾರಿ ಎಕ್ಸ್ ಆರ್ಮಿ ಇವರಿಗೆ ಭೀಮಪ್ಪ ಗಿಡಮಣಿ ಇವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಲಕ್ಷ್ಮಣ್ ಕುಂಟಮಣಿ ಅವರಿಗೆ ಲಿಂಬಣ್ಣ ಗಿರಣ್ಣ ಅವರಿಂದ ಮಾಲಾರ್ಪಣೆ.
ಬೆಂಕಿ.
ರೋಷಾಗ್ನಿ ಜ್ವಾಲೆ ಉರಿದುರಿದು.
ಅದೇ ರೀತಿಯಾಗಿ ಚಿದಾನಂದ್ ಗೌಡರ ಇವರಿಗಾದರೂ ಮಲ್ಲಪ್ಪ ದುಪ್ತಾಳ್ ಇವರಿಂದ ಮಾಲಾರ್ಪಣೆ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ.
ಅದೇ ರೀತಿಯಾಗಿ ನಮ್ಮ ವಿಠಲ್ ಮುರ್ಸಿದ್ದೇಶ್ವರ ಪೂಜಾರಿಗಳಾದಂಥ ಬಸಪ್ಪ ಮಲ್ಲಾಡಿಯವರಿಗೆ ಸತ್ಯಪ್ಪ ಗಿಡಮಣಿಯವರಿಂದ ಮಾಲಾರ್ಪಣೆ.
ಅಶ್ವಮೇಧ ಅಶ್ವಮೇಧ ಅಶ್ವಮೇಧ.
ಮಾಲಾರ್ಪಣೆಯನ್ನ ನೆರವೇರಿಸಿಕೊಟ್ಟಂಥ ಎಲ್ಲ ಮಹನೀಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ,
ಹಲೋ, ಈ ನಮ್ಮ ಚಿಕ್ಕಮುದ್ರು ಗ್ರಾಮದ ಯಾವತ್ತು ಯುವಕರು ಜೊತೆಗೆ ಮಾಜಿ ಗ್ರಾಮ ಪಂಚಾಯತಿಯ ಸದಸ್ಯರು, ಆ, ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಆ, ನಮ್ಮ ಚಿಕ್ಕಮುದ್ರು ಗ್ರಾಮವನ್ನ ಎತ್ತಿ ಹೇಳುವಂತ ಮಹಿಳೆಯರು, ಯುವಕರು, ಸಹೋದರ ಸ್ವರೂಪನಾಗಿರುವಂತ ಶಿವಾನಂದಣ್ಣ ಸುರಣ್ಣವರು ಇವರಿಗೆ ಲಿಂಬಣ್ಣ ಗಿರಣ್ಣವರು ಮಾಲಾರ್ಪಣೆಯನ್ನು ಮಾಡಿ ಅವರನ್ನ ಗೌರವಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಅದೇ ರೀತಿಯಾಗಿ ನಾಟಕದ ಗುರುಗಳಾದಂಥ ಪೂಜಾರಿಯವರಿಗೆ ನಮ್ಮ ಗ್ರಾಮದ ಯುವಕರಾದಂಥ ಲಿಂಬಣ್ಣ ಗಿರಾಣಿ ಇವರಿಂದ ಮಾಲಾರ್ಪಣೆ. ಅದೇ ರೀತಿಯಾಗಿ ಈ ಕಲೆಯನ್ನು ವಿಡಿಯೋ ಮಾಡ್ತಕ್ಕಂಥ ಬೀರಪ್ಪ ಗುಡುಗುಡಿ ಇವರಾದರೂ ಬರಬೇಕು. ಇವರಿಗೆ ಚಂದ್ರಪ್ಪ ಬೊಬ್ಲನವರು ಇವರಿಂದ ಮಾಲಾರ್ಪಣೆ. ಮಾಲಾರ್ಪಣೆ ಮಾಡಿದಂಥ ಎಲ್ಲ ಮಹನೀಯರಿಗೂ ಧನ್ಯವಾದ ಅರ್ಪಿಸುತ್ತಾ, ಈಗ ಮುಂದಿನ ಕಾರ್ಯಕ್ರಮಕ್ಕೆ ಕಾಲಿಡ್ತಾ ಉದ್ಘಾಟನೆ ವಿಠಲ್ ಚಿದಾನಂದ ಗೌಡರ್ ಇವರ ಕೂಡಿ ಎಲ್ಲರೂ ಕೂಡಿ ನಮ್ಗೆ ಉದ್ಘಾಟನೆ ಮಾಡಿ ನೆರವೇರಿಸಿಕೊಡ್ಬೇಕಂತ ಕೇಳ್ಕೊಳ್ತೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾಟಕವನ್ನು ಪ್ರಾರಂಭ ಮಾಡ್ತಿದ್ದೇವೆ. ಈ ನಾಟಕವನ್ನು ಉದ್ದೇಶಿಸಿ ಆಗ ನಮ್ಮ ಗ್ರಾಮವನ್ನು ಉದ್ದೇಶಿಸಿ ಕಲಾವಿದರಾದಂಥ ಯಲ್ಲಪ್ಪನ ನಾಯಕರು ಒಂದು ನಾಲ್ಕು ಮಾತು ಹೇಳ್ಬೇಕಂತ ಅವರಲ್ಲಿ ನಮ್ಮ ಕಮಿಟಿ ಪರವಾಗಿ ಕೇಳ್ಕೊಳ್ತೇವೆ.
ಯಾವತ್ತು ನಮ್ಮ ಚಿಕ್ಕಮುದ್ರು ಗ್ರಾಮದ ಆರಾಧ್ಯ ದೇವರಾಗಿರುವಂತ ಲಕ್ಷ್ಮೀ ದೇವಿಯನ್ನ ನೆನೆಸುತ್ತಾ, ಜೊತೆಗೆ ಎಲ್ಲ ಗ್ರಾಮದ ದೇವಾನು ದೇವತೆಗಳನ್ನ ಮನದಲ್ಲಿ ಸ್ಮರಣೆಯನ್ನ ಮಾಡ್ತಾ, ದಯವಿಟ್ಟು ಕುಳಿತಿರ್ತಕ್ಕಂಥ ಎಲ್ಲ ಆ, ಹಿರಿಯರಿರ್ಬೋದು, ತಾಯಂದಿರಿರ್ಬೋದು, ಎಲ್ಲ ಯುವ ಬಳಗದ ಮಿತ್ರರು, ದಯವಿಟ್ಟು ಈ ನಾಟಕ ಶುಭವಾಗಲಿ ಅಂತೇಳಿ ದಯವಿಟ್ಟು ಎಲ್ಲರೂ ಒಂದು ಚಪ್ಪಾಳಿ ತಟ್ರಿ, ದಯಮಾಡಿ ಚಪ್ಪಾಳಿ ತಟ್ರಿ. ಯಾಕಂದ್ರ ಇವತ್ತು ನಿಮ್ಗೆ ತಂಡಿ ಹತ್ತಿದ, ಸ್ವಲ್ಪ ಚಪ್ಪಾಳಿ ತಟ್ರಿ, ನಿಮ್ ತಂಡಿ ಕೂಡ ಕಡಿಮೆ ಆಗ್ತೈತೆ ಅಂತ ನನ್ನ ಭಾವನೆಯನ್ನ ಹೇಳ್ತಾ ಇದ್ದೇನೆ. ಇವತ್ತು ವೇದಿಕೆ ಮೇಲಿರುವಂತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರುವಂಥ ಯುವಕರಾಗಿರುವಂಥ ಲಕ್ಷ್ಮಣ್ ಕುಂಟಮಯ್ಯನವರು ತಮ್ಮವ್ರೆ, ಜೊತೆಗೆ ಎಲ್ಲ ಗ್ರಾಮದ ಚಿಕ್ಕಬುದ್ರ ಗ್ರಾಮದ ಎಲ್ಲ ಹಿರಿಯರನ್ನ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳನ್ನ, ಜೊತೆಗೆ ಮುಂಬ ಮುಂಭಾಗದಲ್ಲಿ ನಾಟಕವನ್ನು ಆಲಿಸಲು ಕುಳಿತಿರುವಂಥ ಎಲ್ಲ ಆ, ಕಲಾಭಿಮಾನಿಗಳನ್ನ ಸಂಪೂರ್ಣವಾಗಿ ಎಲ್ಲರನ್ನ ಮನದಲ್ಲಿ ನೆನೆಯುತ್ತಾ, ಜೊತೆಗಾಗಿ ವೈಯಕ್ತಿಕವಾದಂಥ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಮ್ಮ ಮುರುಸಿದ್ದೇಶ್ವರ ಹಾ ವಿಠಲ್ ಮುರುಸಿದ್ದೇಶ್ವರ ಒಂದು ಜಾತ್ರೆಯ ಸಮಾರಂಭದಲ್ಲಿ ಇವತ್ತಿನ ದಿವಸ ನಮ್ಮ ಎಲ್ಲ ಚಿಕ್ಕಬುದ್ರ ಗ್ರಾಮದ ಯುವಕರು ಕೂಡಿಕೊಂಡು ಸಂಗ್ಯಾಬಾಳ್ಯ ಅನ್ನುವಂಥ ಸನ್ನಾಟವನ್ನ ಇವತ್ತು ಇಲ್ಲಿ ಪ್ರದರ್ಶನ ಮಾಡಲು ನಿಮ್ಮ ಮುಂದೆ ನಿಂತಿದ್ದಾರೆ. ಇವತ್ತು ನೋಡ್ರಿ, ಇಂದಿನ ದಿನ ಇಂದಿನ ದಿನಮಾನಗಳಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಸಣ್ಣಾಟ, ದೊಡ್ಡಾಟ, ಜನಪದ ಕಲೆ, ಬಯಲಾಟಗಳು ಆ, ನಶಿಸಿ ಹೋಗುವ ಹಂತದಲ್ಲಿದ್ದೀವಿ. ಅದೇ ಪ್ರಕಾರವಾಗಿ ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಪ್ರತಿಯೊಂದು ಜಾತ್ರೆ ಸಮಾರಂಭಗಳಲ್ಲಿ ಮನರಂಜನೆಯನ್ನ ಅವಲಂಬನೆಯನ್ನ ಬಯಸ್ತಾ ಇರುವಂತ ನಮ್ಮ ಗ್ರಾಮೀಣ ಜನರು ಇವತ್ತು ಏನೋ ಒಂದು ಮನಸ್ಸು ಮಾಡಿ ನೋಡ್ರಿ, ಚಿಕ್ಕಬುದ್ರ ಗ್ರಾಮ ಅಂದ್ರ ನಾನು ಕೂಡ ಹಲವಾರು ಇಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ದೇನೆ. ವಿಶೇಷವಾದಂತ ಕಲಾ ಪ್ರಕಾರವನ್ನ ಬೇಡ್ತಾರೆ ಚಿಕ್ಕಮುದ್ರ ಗ್ರಾಮದವರು. ಪ್ರತಿ ಪದೇ ಪದೇ ಮಾಡಿದಂತ ಕಲೆಯನ್ನು ಬಿಟ್ಟ ಬೇರೆ ಕಲೆಗೆ ಪ್ರೋತ್ಸಾಹ ನೀಡುವಂತ ಶಕ್ತಿ ತಾಯಿ ಲಕ್ಕಮ್ಮ ದೇವಿ ಏನ್ ಮಾಡ್ಯಾಳ, ಚಿಕ್ಕಬುದ್ರ ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ ನೀಡಿದಾಳೆ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೇನಂತಂದ್ರೆ, ಆ ನನಗೂ ಕೂಡ ಹೇಳಾಕ್ ಬರ್ತಿದ್ರು, ನಾಟಕ ಹೇಳಿದ್ ನಾಟಕನ ಒಟ್ಟ ನಮಗ್ ಹೇಳುವಂಗಿಲ್ರಿ ಅಂತ ಹೇಳ್ತಾರೆ ಹಿರಿಯರ. ಆದ್ರೆ ಇವತ್ ನೋಡ್ರಿ, ವಿಶೇಷವಾಗಿ ಯಾವ್ದೋ ಹೊರಗಿನ ನಾಟಕ, ಯಾಕಂದ್ರೆ ಹೊರಗಿನ ನಾಟಕ ತಂಡ ನೋಡೋದಕ್ಕಿಂತ ನಮ್ಮ ಊರನ್ನವರೇ ಕಲಿತು ನೋಡೋದಲ್ಲಿ ಹುರುಪ ಜಾಸ್ತಿ ಇರ್ತದ. ಏನೋ ಒಂದು ಕಂಪನಿ ಇರ್ತದ, ಬಂದ್ ಆಡ್ತಾರ, ರೊಕ್ಕ ಕೊಡ್ತೀವಿ, ಹೋಗ್ತಾರ. ಆದರೆ ನಮ್ಮ ಯುವಕರು ಕಲಿಬೇಕು. ನಮ್ಮ ಯುವಕರು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಸಣ್ಣಾಟ ದೊಡ್ಡಾಟಗಳನ್ನ ಬಯಲಾಟಗಳನ್ನ ಬೆಳೆಸುವಂತ ಶಕ್ತಿ ಇರಬೇಕು. ಯಾಕಂದ್ರೆ ವಿಶೇಷವಾಗಿ ಹಲವಾರು ಜಾತ್ರೆಯನ್ನ ನಮ್ಮ ಚಿಕ್ಕಬುದ್ರ ಗ್ರಾಮದವ್ರು ಮಾಡ್ತಾ ಇದ್ದಾರೆ. ನಾನು ಕೂಡ ಬರ್ತಾ ಇದ್ದೀನಿ. ವಿಶೇಷವಾಗಿ ಇವತ್ತು ಏನ್ ಮಾಡ್ಯಾರಂದ್ರ ಒಂದು ಸಣ್ಣಾಟ ಕಲೆಯನ್ನ ಬೆಳೆಸುವ ಕಾರ್ಯವನ್ನ ಆ ಇವತ್ತೆಲ್ಲ ಯುವಕರು ಕೂಡಿಕೊಂಡು ಮಾಡಿದ್ದಾರೆ. ದಯವಿಟ್ಟು ನನಗ ಆ ಪೂರ್ವದಲ್ಲಿ ಏನಾರ ಸ್ವಲ್ಪ ನನಗೂ ಹೇಳಿದ್ರ ಅದೊಂದು ವಿಚಾರ ಬ್ಯಾರೆ ಇತ್ತು. ಯಾಕಂದ್ರೆ ಇಲ್ಲಿ ಕಲೆಗೆ ಪ್ರೋತ್ಸಾಹ ನೀಡುವಂತ ಆ ಯುವಕರು ಹಿರಿಯರು ಬಾಳ ಇದಾರೆ, ಕಲೆಗೆ ಪ್ರೀತಿ ಕೊಡುವಂತವ್ರು ಬಾಳ ಇದಾರೆ. ಅದಕ್ಕೆ ಸ್ವಲ್ಪ ಒಂದು ವಿಚಾರ ಇತ್ತು. ಆದ್ರೆ ಏನ ಮುಂದಿನ ದಿನಮಾನಗಳಲ್ಲಿ ಮತ್ತು ಆ ಭಗವಂತನ ಆಶೀರ್ವಾದ ಇದ್ರ ಒಳ್ಳೆ ಕಾರ್ಯಕ್ರಮವನ್ನ ಈ ವೇದಿಕೆ ಮೇಲೆ ಮಾಡೋಣ. ಇವತ್ತಿನ ದಿನಮಾನಗಳಲ್ಲಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ಳೋದೇನಂತಂದ್ರೆ, ಸಣ್ಣಾಟ ದೊಡ್ಡಾಟಗಳಿಗೆ ಬೆಲೆ ಕೊಡ್ರಿ, ಈಗ ಜನಪದ ಕಲೆಗೆ ಬೆಲೆ ಕೊಡ್ರಿ. ಈಗ ಏನಾಗಿದೆಪ್ಪ ಅಂತಂದ್ರೆ ಬರೀ ಟಿವಿ ಮಾಧ್ಯಮವನ್ನ, ಬರೀ ಮೊಬೈಲ್ ಮಾಧ್ಯಮವನ್ನ ನಾವು ನೀವೆಲ್ಲ ಅಳವಡಿಸಿಕೊಳ್ತಾ ಇದ್ದೀವಿ. ಆದ್ರೆ ಟಿವಿ ಮಾಧ್ಯಮ, ಮೊಬೈಲ್ ಮಾಧ್ಯಮ ನಮಗೆ ಎಷ್ಟು ಧಕ್ಕೆ ಅದಾವ ಅನ್ನೋದನ್ನ ನಾವೆಲ್ಲ ನಾವು ನೀವೆಲ್ಲರೂ ಆ ಸ್ವಲ್ಪ ಮನದಟ್ಟು ಮಾಡ್ಬೇಕಾಗಿದೆ. ಇವತ್ ನೋಡ್ರಿ, ಒಂದು ಭಜನೆ ಮಾಡ್ಬೇಕು, ಒಂದು ಡೊಳ್ಳು ಹಾಡ್ಬೇಕಾದ್ರ ಆ ಮನುಷ್ಯ ದುಡಿದು ಬರ್ತಾನೆ. ಯಾಕಂದ್ರೆ ಚಿಕ್ಕಬುದ್ರ ಗ್ರಾಮ ಇರ್ಬೋದು, ಎಲ್ಲ ನಮ್ಮ ಸುತ್ತಮುತ್ತಲಿ ಗ್ರಾಮದ ದುಡಿದು ಬರುವಂತ ಜನರು ನಾವು. ಪ್ರತಿದಿನ ಮಧ್ಯಾಹ್ನ ಬಿಸಿಲಾಗಾತು, ಹನ್ನೊಂದು ಗಂಟೆದಾಗಾತು, ಎಂಟು ಗಂಟೆದಾಗ ಬಂದ್ರು ಚಿಕ್ಕಬುದ್ರಾಗ ಯಾರು ಸಿಗಂಗಿಲ್ಲ. ಅದೇ ಊರು ಹೊರಗ ಹೊಲದೊಳಗ ಅಡ್ಡಾಡಿದ್ರೆ ನೂರ ಎಂಟು ಜನ ಸಿಗ್ತಾರೆ. ಯಾಕಂದ್ರೆ ದುಡಿಯುವಂತ ಆ ರೈತರು ನಾವು. ಅದಕ್ಕೆ ರೈತರನ್ನ ಆ ಧ್ವನಿ ದನಿಯನ್ನ ಅಂದ್ರೆ ಏನೋ ದನು ಆಗಿರ್ತೈತಲ್ಲ, ಆ ದನುವನ್ನ ಆ ಬೇಸರವನ್ನ ನಿವಾರಣೆ ಮಾಡುವಂತ ಶಕ್ತಿ ಜನಪದ ಕಲೆಯಲ್ಲಿದೆ. ಅದಕ್ಕೆ ನಾ ಯಾಕೆ ಹೇಳ್ತೇನೆ ಅಂದ್ರೆ, ಟಿವಿಯನ್ನ ನೋಡ್ರಿ, ಮೊಬೈಲ್ ಅನ್ನ ನೋಡ್ರಿ. ಇವತ್ತು ಮೊಬೈಲ್ ನೋಡಿ ಆ ಒಂದು ಹಾವೇರಿ ಡಿಸ್ಟಿಕ್ ಇರ್ಬೋದು, ಆ ಕಡೆ ಹಾರ್ಟ್ ಅಟ್ಯಾಕ್ ಹೆಚ್ಚಾಗ್ಯಾವ ಜನರಿಗೆ. ಟಿವಿ ನೋಡಿ ಏನ್ ಮಾಡ್ತೀರಿ ಗೊತ್ತೇನ? ಧಾರಾವಾಹಿ ನೋಡ್ತೀರಿ. ಆ ಧಾರಾವಾಹಿ ಒಳಗ ಅವ್ರ ಚಿತ್ರನ ಹೇಳ್ತಾರ, ಅವ್ರ ಇವಾಗ ಕಾಲ್ಪನಿಕ ಅಂತ ತೋರಿಸ್ತಾರ. ಆದ್ರೂ ನೀವೇನ್ ಮಾಡ್ತೀರಿ, ಒಬ್ಬೊಬ್ರು ಅದನ್ನೇ ಅಳವಡಿಸ್ಕೋತಾರಿ. ಹಾಗಾಗಬಾರ್ದು. ಸುಮ್ಮನೆ ಏನೋ ಮನರಂಜನೆಗೆ ನೋಡ್ಬೇಕು ಅಷ್ಟೇ. ಆದ್ರೆ ನಾವು ಅದನ್ನ ಅಳವಡಿಸ್ಕೊಳ್ಳೋದ್ರೊಳಗ ನಮ್ಮ ಸಂಸಾರಗಳು ಹಾಳಾಗ್ತಾವ. ಧಾರಾವಾಹಿ ಹೆಸರು ಹೇಳ್ತಾವ, ಮನಿ ಒಂದು ಮೂರು ಬಾಗಿಲ, ಮನಿ ಒಂದ, ಅದಕ್ಕೆ ಏನ್ ಮಾಡ್ತಾರ, ಮೂರು ಬಾಗಿಲು ಮಾಡ್ತಾರ. ಅದಕ್ಕೆ ಏನಂತಂದ್ರ ಯಾಕೆ ಈ ಮಾತು ಹೇಳ್ತೇನೆ ಅಂದ್ರ, ದಯವಿಟ್ಟು ನೋಡ್ರಿ, ಒಳ್ಳೇದನ್ನ ತಗೋರಿ, ಕೆಟ್ಟದ್ದನ್ನ ಯಾವತ್ತು ಬಿಡ್ರಿ, ಒಳ್ಳೇದನ್ನ ಬಯಸ್ರಿ. ಇವತ್ತಿನ ದಿನಮಾನಗಳಲ್ಲಿ ಒಳ್ಳೇದನ್ನ ಸ್ವೀಕಾರ ಮಾಡಿದ್ರ ಮಾತ್ರ ಆ ಬಹುದಿನಗಳವರೆಗೆ ನಾವು ನೀವೆಲ್ಲರೂ ಬದುಕಬಹುದು. ಕೆಟ್ಟದ್ದನ್ನ ಸೇವನೆ ಮಾಡಿದ್ರ ಯಾರೋ ಬಹಳ ದಿನ ಬದುಕಕ್ಕಾಗಂಗಿಲ್ಲ. ಅದಕ್ಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಗೌರವದಿಂದ ತಮ್ಮನ್ನ ಕೈ ಮುಗಿದು ಬೇಡಿಕೊಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಇಂಥ ಸಣ್ಣಾಟ ದೊಡ್ಡಾಟ ಕಲೆಗಳಿಗೆ ತಾವೆಲ್ಲರೂ ಪ್ರೋತ್ಸಾಹ ನೀಡ್ರಿ. ಜೊತೆಗೆ ಮತ್ತು ಇನ್ನೂ ಹೇಳ್ತೇನೆ, ಇವತ್ತು ಸಂಗ್ಯಾಬಾಳೆ ಆತು, ಮುಂದಿನ ದಿನಮಾನಗಳಲ್ಲಿ ಇನ್ನೊಂದು ಮುಂದೆ ವರ್ಷ ಮತ್ತೊಂದು ವರ್ಷಕ್ಕೆ ಜಾತ್ರೆ ಮಾಡ್ತಾರಂತ ಮತ್ತು ಯುವಕರು ಒಳ್ಳೆ ರೀತಿಯಿಂದ ನಾಟಕವನ್ನ ಕಲೀರಿ. ಯಾಕಂದ್ರೆ ಒಂದ ಜನಪದ ಸಣ್ಣಾಟ ಕಲೆಗೆ ಬೆಲೆ ಬಾಳದ. ಇವತ್ತು ನಿಮ್ಮೆಲ್ಲರ ಜೊತೆಗೆ ನಾ ಇರ್ತಕ್ಕಂಥವ. ಇವತ್ತು ನಂದ ಸ್ವತಂತ್ರ ದಿನಾಚರಣೆ ನಿಮಿತ್ತವಾಗಿ ಬೆಂಗಳೂರಿನಲ್ಲಿ ಕೃಷ್ಣ ಪಾರಿಜಾತ ನಂದ ಹಾಕಿದಾರ ಸರ್ಕಾರದವ್ರ. ನಾವು ಹೊಂಟೇವಿ, ಸುಮ್ ಶಿವಾನಂದನ್ನ ಫೋನ್ ಹಚ್ಚಿರು, ಮ ಲಕ್ಷ್ಮಣ್ ಅವ್ರ ಫೋನ್ ಹಚ್ಚಿದಕ್ಕ ಓಡಿ ಬಂದಿವಿ. ಅದಕ್ಕೆ ದಯವಿಟ್ಟು ಇಂಥ ಕಲೆಯನ್ನ ಬೆಳೆಸಿ ಪ್ರೋತ್ಸಾಹ ನೀಡ್ರಿ ಅನ್ನುವಂಥ ಮಾತನ್ನ ಚಿಕ್ಕಬುದ್ರ ಗ್ರಾಮದ ಎಲ್ಲ ಸಮಸ್ತ ಗುರುಯರನ್ನ ಮತ್ತೊಮ್ಮೆ ತಮ್ಮನ್ನ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ, ನನ್ನೂ ಕೂಡ ಗೌರವದಿಂದ ಬರಮಾಡಿಕೊಂಡು ನನಗೆ ಹಾರವನ್ನು ಹಾಕಿ ಸ್ವಾಗತಿಸಿದಂಥ ಶಿವಾನಂದನ ಸುರಣ್ಣವರವರಿಗೆ ಇರು ಇರ್ಬೋದು, ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಮತ್ತೊಮ್ಮೆ ನನ್ನ ವೈಯಕ್ತಿಕವಾದಂಥ ನಮಸ್ಕಾರವನ್ನು ತಿಳಿಸುತ್ತಾ ನನ್ನ ಮಾತಕ್ಕೆ ವಿರಾಮ ನೀಡ್ತಾ ಇದ್ದೀನಿ. ನಮಸ್ಕಾರ.
ಕಲೆಗೆ ಬೆಲೆ ಕೊಟ್ಟು ನಮ್ಮ ಗ್ರಾಮವನ್ನು ಉದ್ದೇಶಿಸಿ ಹಾಗೂ ನಾಟಕವನ್ನು ಉದ್ದೇಶಿಸಿ ಬಹಳ ವಿಸ್ತಾರವಾಗಿ ಮಾತನಾಡಿದಂಥ ಯಲ್ಲಪ್ಪ ನಾಯ್ಕರವರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾತನಾಡಿದಂಥ ಯಲ್ಲಪ್ಪ ನಾಯ್ಕರವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇನ್ನೇನು ನಾವು ಆ ನಾಟಕದ ಕಡೆಗೆ ಹೋಗ್ತಾನೆ. ಈಗ ಶ್ರೀ ನಮ್ಮ ವಿಠ್ಠಲ್ ಮುರುಸಿದ್ದೇಶ್ವರ ದೇವರಿಗೆ ಇವತ್ತಿನ ಜಾತ್ರೆಯ ಮಹಾಪ್ರಸಾದವನ್ನು ಸ್ವೀಕರಿಸಿದಂಥ, ಮಹಾಪ್ರಸಾದದ ಅನ್ನಪ್ರಸಾದದ ತಮ್ಮ ಭಕ್ತಿಯನ್ನು ಸಲ್ಲಿಸಿದಂಥ ಫಕೀರಪ್ಪ ಮಲ್ಲಪ್ಪ ದುಪ್ಪದಾಳ್ ಅವರು, ಶ್ರೀಮತಿಯಾದಂಥ ಲಕ್ಕವ್ವ ದುಪ್ಪದಾಳ್ ಇವರಾದರೂ ವೇದಿಕೆಗೆ ಬರಬೇಕು. ಇವರು ನಿಮ್ಮ ಕಮಿಟಿಯವರು ನಿಮ್ಮನ್ನ ಸನ್ಮಾನ ಇಟ್ಕೊಂಡಿದ್ದಾರೆ. ಆದ ಕಾರಣ ಇಬ್ಬರು ಮಹನೀಯರು ಇತ್ತು ಬರ್ಬೇಕಂತ ಕೇಳ್ಕೊಳ್ತೀವಿ. ಆದಷ್ಟು ಬೇಗನೆ, ವೇಳೆ ಭಾಳ ಇಲ್ಲ, ಈಗಾಗಲೇ ವೇಳೆ ಆಗಿದೆ, ದಯವಿಟ್ಟು ಬನ್ನಿ. ಅದೇ ರೀತಿಯಾಗಿ ರಮೇಶ್ ಶಂಕರ್ ಗಾಣಗೇರ್ ಇವರಾದರೂ ನಮ್ಮ ಪರಂಡಿನ ಕಟ್ಟಿಗೆ ಟೈಲ್ಸ್ ಹಾಕ್ಸುವ ಗ್ರಾನೈಟ್ ಹಾಕ್ಸುವ ಮೂಲಕ ಅವರು ಒಳ್ಳೆಯ ಕೆಲಸ ಮಾಡಿದಾರ. ಆ ಮಣಿಯರು ಇತ್ತ ಬರಬೇಕಂತ ಕೇಳ್ಕೊತೀವಿ. ಅದೇ ರೀತಿಯಾಗಿ ರಮೇಶಣ್ಣ ಪೂಜಾರಿ ವಡರಟ್ಟಿ ಇವರ ಇಲ್ಲಿದ್ದಾರೆ, ಅವ್ರಿಗೂ ಸ್ವೀಕರಿಸ್ಬೇಕಂದು. ಅದೇ ರೀತಿಯಾಗಿ ವಿಟ್ಟಪ್ಪ ತಡಸ್ಲೂರು, ಇವತ್ತಿನ ಇಲ್ಲಿ ಏನು ನಾವು ಮೈಕ್ದಾಗ ಮಾತಾಡ್ತೇವಿ, ಈ ಮೈಕದ ಕಿಮ್ಮತ್ತ ನಲ್ವತ್ತು ಸಾವಿರ ರೂಪಾಯಿ. ಈ ಮೈಕನ್ನು ಕೊಡಿಸಿದಂಥವ್ರು ಲಿಂಬಣ್ಣ ಗಿರಣ್ಣವರು, ಲಿಂಬಣ್ಣ ಗಿರಣ್ಣವರು ಇವರಾದರೂ ಇವತ್ತು ವೇದಿಕೆಗೆ ಬರ್ಬೇಕಂತ ಕೇಳ್ಕೊತೇವಿ. ಆದಷ್ಟು ಬೇಗನೆ ನಾವು ಹೆಸರು ಮಹನೀಯರು ಬರಬೇಕು. ಫಕೀರಪ್ಪ ದುಪ್ಲಾಳ್, ರಮೇಶ್ ಗಾನ್ಗೇರ್ ಕೂಡ ನಡೆಸ್ಕೊಳ್ಬೇಕಂತ ಕೇಳ್ಕೊತೇವೆ. ಕಮಿಟಿಗೆ ವಿಠಲ್ ಮಾವ ತಡಸ್ಲೂರು ಇವರಾದ್ರೂ ಎರಡ್ನೂರು ರೂಪಾಯಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ Nagappa ತಡಸ್ಲೂರು ಇವರಾದ್ರೂ ಐದ್ನೂರು ರೂಪಾಯಿ ಕೊಟ್ಟಿದ್ದಾರೆ.
Hello hello hello.
ಅವರಿಗೆ ಕಮಿಟಿಯ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ.
Ego Sofa track.
ರಮೇಶ್ ಗಾಣಿಗೇರಿ ಎಲ್ಲಿದ್ದರೂ ದಯವಿಟ್ಟು ಆದಷ್ಟು ಬೇಗನೆ ಬರ್ರಿ. ಈಗಾಗಲೇ ವೇಳೆ ಬಹಳ ಆಗ್ತಾ ಬಂದದ, ಆದ ಕಾರಣ ಆದಷ್ಟು ಬೇಗನೆ ಬರ್ರಿ. ಇಲ್ಲಿ ಶ್ರೀ ವಿಠಲ್ ಮುರ್ಸಿದ್ದೇಶ್ವರ ದೇವಸ್ಥಾನದಲ್ಲಿ ಪ್ರತಿ ಅಮಾಸೆ ಪ್ರತಿ ಅಮಾಸೆ ಅನ್ನ ಪ್ರಸಾದವನ್ನ ಇಟ್ಕೊಂಡಿರ್ತೀರಿ. ಎಲ್ಲ ಅಮಾಸೆಯನ್ನ ಅನ್ನ ಪ್ರಸಾದನ ನಡೆಸಿಕೊಟ್ಟಂತ ಎಲ್ಲ ಭಕ್ತಾದಿಗೂ ನಮ್ಮ ಕಮಿಟಿಯ ಪರವಾಗಿ ಧನ್ಯವಾದ ಅರ್ಪಿಸ್ತೀವಿ. ಎಷ್ಟು ಭಕ್ತಿಯಿಂದ ಮಾಡಿದ್ರಿಪ್ಪ ಅಂತ ಕೇಳಿದ್ರ ಇನ್ನೂ ಹದಿನೈದು ತಿಂಗಳ ನಿಮ್ಮ ಪಾಳ್ಯದ ಬಾಕಿ ಇದಾವ್ರಿ. ಹದಿನೈದು ಪಾಳ್ಯ ಹದಿನಾರು ಪಾಳ್ಯನೂ ಜಾಸ್ತಿ ಇದಾವ, ಪಾಳ್ಯದ ಬಾಕಿ ಇದಾವು. ಬರ್ಸುವಂತ ಭಕ್ತರು ಮತ್ತಲ್ಲಿ ಬಸಪ್ಪ ಮಲ್ಲಾಡಿ ಅವ್ರ ಕಡೆ ಬರ್ಸ್ರಿ, ನಿಮ್ಮ ಪಾಳೆ ಬಂದಾಗ ಅವ್ರು ಹೇಳ್ತಾರೆ ನಿಮ್ಗೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಪ್ರತಿ ಅಮಾವಾಸ್ಯೆ ನಡೆಸಿಕೊಟ್ಟಂತ ಫಕೀರಪ್ಪ ದುಪ್ತಾಳ್ ಇವರು ಯಾರೇ ನಾವು ಭಕ್ತಿಯಿಂದ ಕೊಡಿಸ್ಬೋದು, ಆದ್ರೆ ಅದನ್ನ ನಿಂತ ಮಾಡಿ ನೀಡಿ ಅದನ್ನ ಉಣಬಡಿಸೋಂಥವ್ರು ಫಕೀರಪ್ಪ ದುಪ್ತಾಳ ಅವ್ರಿಗೂ ನಾವು ಈ ಕಮಿಟಿಯ ಪರವಾಗಿ ಧನ್ಯವಾದ ಅರ್ಪಿಸ್ತೇವೆ.
ಏ ಮಾಸ್ತರ್ ನೀನ್ ಬಾಯ್ಲಿ ಕುಂಡ್ರಿ. ಹಾ ಬನ್ನಿ. ಕುಂಡ್ರಿ ಮಾಸ್ತರ್ನು ಮಾತಾಡ್ಲಿ.
ಪೂಜಾರಿ ಇವರಿಗೆ ಸನ್ಮಾನ ಕಾರ್ಯಕ್ರಮ. ಈ ಸನ್ಮಾನ ಕಾರ್ಯಕ್ರಮವನ್ನು ಬಸಪ್ಪ ಮಲ್ಲಾಡಿ ನಡೆಸಿಕೊಡ್ಬೇಕಂತ ಕೇಳ್ಕೊತೇವೆ.
Sorry ass D J.
Siddappa Yallappa Poojary ಇವರಾದ್ರೂ ನಮ್ಮ ಕಮಿಟಿಗೆ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರ, ಅವ್ರಿಗೂ ನಾವು ಕಮಿಟಿ ಪರವಾಗಿ ಧನ್ಯವಾದ ಪ್ರಸ್ತಾಪಿಸ್ತೀವಿ. ಅದೇ ರೀತಿಯಾಗಿ ಲಕ್ಷ್ಮಣ್ ಕುಂಟಮಯ್ಯನವರು ಇವರಾದ್ರೂ ಐದ್ನೂರು ರೂಪಾಯಿ ದೇಣಿಗೆ ನೀಡಿದ್ದಾರೆ, ಅವರಿಗೂ ನಾವು ಕಮಿಟಿ ಪರವಾಗಿ ಧನ್ಯವಾದ ಅರ್ಪಿಸ್ತೀವಿ.